ಲಾಸ್ಟ್ ಟೈಮು ಕುಂತೂರು ಬೆಟ್ಟಕ್ಕೆ ಪ್ರವೇಶವನ್ನ ನೀಡಿದ್ದೆ. ಸೊ ಕಾರಣಾಂತರಗಳಿಂದ ಚಿಲಕವಾಡಿ ಬೆಟ್ಟ ಮತ್ತು ಕುಂತೂರು ಬೆಟ್ಟದ ಕೆಲವು ವಿಡಿಯೋಗಳನ್ನ ಅಳಿಸಲಾಗಿದೆ. ದಯವಿಟ್ಟು ಭಕ್ತಾದಿಗಳು ಕ್ಷಮೆ ಯಾಚಿಸಿ. ತಾವಿಲ್ಲಿ ವೀಕ್ಷಣೆ ಸ್ಲೋ ಗೌಡ್ಸು, ತಾವಿಲ್ಲಿ ವೀಕ್ಷಣೆ ಮಾಡಿ. ಕುಂತೂರು ಬೆಟ್ಟದ ವೀಕ್ಷಣೆ ನಮ್ಗೆ ದೊರಕ್ತಾ ಇದೆ. ಸಾಕಷ್ಟು ಜನ ಕೇಳ್ತಾ ಇದ್ರು, ಸಾರ್ ಕುಂತೂರು ಮಠಕ್ಕೆ ಹೋಗ್ತಕ್ಕಂಥ ರಸ್ತೆ ಯಾವ್ದು ಅಂತ ಕೇಳ್ತಾ ಇದ್ರು. ನಾನು ಲಾಸ್ಟ್ ಟೈಮ್ ತೋರಿಸಿರ್ಲಿಲ್ಲ. ಸೊ ಇವತ್ತು ಕುಂತೂರು ಮಠಕ್ಕೆ ಪ್ರವೇಶದ ದ್ವಾರದ ಒಂದು ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತೀನಿ. ಸೊ ಹತ್ತತ್ರ ಕುಂತೂರು ಬೆಟ್ಟದ ಸಮೀಪದಲ್ಲಿದ್ದೀನಿ, ತಾವಿಲ್ಲಿ ವೀಕ್ಷಣೆ ಮಾಡ್ತಿದ್ದೀರಾ. ಸೊ ಇದು ಕುಂತೂರು ಬೆಟ್ಟ, ಪ್ರಭುಲಿಂಗ ಸ್ವಾಮಿ ಬೆಟ್ಟ ಇದು. ಲಾಸ್ಟ್ ಟೈಮ್ ವಿಡಿಯೋ ಮಾಡಿದೆ, ಕಾರಣಾಂತರಗಳಿಂದ ಡೆಲೀಟ್ ಮಾಡ್ಬೇಕಾಯ್ತು, ಡೆಲೀಟ್ ಮಾಡಿದ್ದೀನಿ. ಸೊ ಸ್ವಲ್ಪ ಮುಂದೆ ಹೋದ್ರೆ ಇಲ್ಲಿ ಊರು ಸಿಗುತ್ತೆ, ಕುಂತೂರು ಗ್ರಾಮ ಸಿಗುತ್ತೆ. ಬಲಗಡೆ ತೆಗೆದುಕೊಂಡ್ರೆ ನಮ್ಗೆ ಕುಂತೂರು ಮಠಕ್ಕೆ ಪ್ರವೇಶವನ್ನ ನೀಡಬಹುದು. ದಯವಿಟ್ಟು ನಿರೀಕ್ಷಿಸಿ, ದಯವಿಟ್ಟು ಭಕ್ತಾದಿಗಳು ಕ್ಷಮಿಸಿ, ಯಾಕಂದ್ರೆ ಎಲ್ಲ ವಿಡಿಯೋನೆಲ್ಲ ಡೆಲೀಟ್ ಮಾಡ್ಬಿಟ್ಟಿದ್ದೀನಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ, ಕುಂತೂರು ಪ್ರಭುಲಿಂಗ ಸ್ವಾಮಿ ಬೆಟ್ಟ ಇದಾಗಿರ್ತದೆ. ಸೊ ಸ್ವಲ್ಪ ಮುಂದೆ ಬಂದ್ರೆ ನಮ್ಗೆ ಇಲ್ಲಿ ಕುಂತೂರು ಗ್ರಾಮ ಸಿಗುತ್ತೆ. ತಾವಿಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಭಕ್ತಾದಿಗಳು ತಾವೇನಾದರೂ ಕುಂತೂರು ಪ್ರಭುಲಿಂಗ ಸ್ವಾಮಿ ಬೆಟ್ಟ ಮತ್ತು ಕುಂತೂರು ಮಠಕ್ಕೆ ಭೇಟಿಯನ್ನು ನೀಡೋದಾದ್ರೆ ದಯವಿಟ್ಟು ತಾವು ಸಹ ಆಗಮಿಸಿ ಅಂತ ಈ ಒಂದು ರಸ್ತೆಯ ಮಾರ್ಗದ ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತಾ ಇದ್ದೇನೆ. ಸೊ ಕುಂತೂರು ಗ್ರಾಮ ಇದಾಗಿರ್ತದೆ ಬಂಧುಗಳೇ. ಸಾಕಷ್ಟು ಜನ ನನಗೆ ಕರೆ ಮಾಡಿ ಕೇಳ್ತಾ ಇದ್ರು, ಸಾರ್ ಎಲ್ಲಿ ಸಹ ರಸ್ತೆನೇ ತೋರ್ಸಿಲ್ವಲ್ಲ ನೀವು, ಯಾವ ಮಾರ್ಗ ಹೋಗ್ಬೇಕು ಅಂತ ಕೇಳ್ತಾ ಇದ್ರು. ಸೊ ನಾನು ಭೇಟಿ ನೀಡಿದ ನಂತರ ತುಂಬಾ ಜನ ಭಕ್ತಾದಿಗಳು ಈ ಒಂದು ಕುಂತೂರು ಮಠಕ್ಕೆ ಆಗಮಿಸಿದರೆ. ತಾವು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಾವಿಲ್ಲಿ ವೀಕ್ಷಣೆ ಮಾಡ್ತಾ ಇದ್ರ. ನೋಡಿ, ಇಲ್ಲಿ ಹಸುಗಳು ಬರ್ತದೆ, ಇಲ್ಲಿ ಬಲಗಡೆ ತೆಗೆದುಕೋಬೇಕು. ಸೊ ಈ ಒಂದು ರಸ್ತೆ ಮಾರ್ಗ ಪ್ರವೇಶವನ್ನ ನೀಡಿದ್ರೆ ಕುಂತೂರು ಮಠಕ್ಕೆ ಭೇಟಿಯನ್ನ ನೀಡಬಹುದು. ಸೊ ತಾವಿಲ್ಲಿ ಬಹಳ ಸ್ಪಷ್ಟವಾಗಿ ತೋರಿಸಿದ್ದೀನಿ, ಕುಂತೂರು ಗ್ರಾಮ ಇದಾಗಿರ್ತದೆ ಬಂಧುಗಳೇ. ಸ್ವಲ್ಪ ಮುಂದೆ ಹೋಗಿ ಎಡಗಡೆ ತಕೊಂಡ್ ಬಲಗಡೆ ತಕೊಂಡ್ರೆ ಅಲ್ಲಿ ಕುಂತೂರು ಫ್ಯಾಕ್ಟ್ರಿಗೆ ಹೋಗ್ಬೋದು. ಇದು ಕುಂತೂರು ಮಹದೇಶ್ವರರು ತಾವೇ ಈ ಒಂದು ಸ್ಥಳಕ್ಕೆ ಹುಡುಕಿಕೊಂಡು ಬರ್ತಕ್ಕಂಥ ಸ್ಥಳ. ಅವರು ಕುಂತೂರು ಮಠಕ್ಕೆ ಅವರು ಆಗಮಿಸ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಇಲ್ಲಿ ಖಚಿತವಾಗಿ ಇಲ್ಲಿಯ ಬುದ್ಧಿಯವರು ಮತ್ತೆ ಏನು ತಮ್ಮಡಪ್ಪ ಅವರೆಲ್ಲ ತಿಳಿಸಿರ್ತಾರೆ. ತಾವು ಸಹ ಈ ಒಂದು ಕುಂತೂರು ಗ್ರಾಮಕ್ಕೆ ಆಗಮಿಸಿ ಕುಂತೂರು ಮಠಕ್ಕೆ ಭೇಟಿಯನ್ನ ನೀಡಿ ಅಂತ ಈ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ.
ನಮಸ್ತೆ ಬಂಧುಗಳೇ. ಕಡೆಯ ಬಾರಿ ಚಿಲಕವಾಡಿ ಬೆಟ್ಟದ ಒಂದಷ್ಟು ಮಾಹಿತಿಗಳನ್ನ ನೀಡಿದೆ. ನಾವು ಟಿ ನರಸೀಪುರ ಮತ್ತು ಕೊಳ್ಳೇಗಾಲ ಮಾರ್ಗ ಮಧ್ಯದಲ್ಲಿರ್ತಕ್ಕಂಥ ಮೂಗೂರು ಗ್ರಾಮದಲ್ಲಿ ತ್ರಿಪುರ ಸುಂದರಿ ತಿಬ್ಬಾದೇವಿ ದೇವಸ್ಥಾನವಿದೆ. ಸಾಕಷ್ಟು ಜನ ಭಕ್ತಾದಿಗಳು ನನಗೆ ಕರೆಗಳನ್ನ ಮಾಡಿ ಕೇಳ್ತಾ ಇದ್ರು, ಸರ್ ಏನ್ ಸಹ ಗುಂಜ ನರಸಿಂಹಸ್ವಾಮಿ ಮತ್ತೆ ಚೌಡೇಶ್ವರಿ ದೇವಸ್ಥಾನ, ಅಗಸ್ತ್ಯೇಶ್ವರ ದೇವಸ್ಥಾನ, ಏನು ಈ ಭಾಗವಾಗಿ ಟಿ ನರಸೀಪುರದಲ್ಲಿ ಇರ್ತಕ್ಕಂಥ ಎಲ್ಲಾ ದೇವಸ್ಥಾನಗಳ ಒಂದು ವಿಡಿಯೋನ ಮಾಡಿರ್ತಾರ. ಹಾಗೆ ಮೂಗೂರಲ್ಲಿರ್ತಕ್ಕಂಥ ತಿಬ್ಬಾದೇವಿ ದೇವಸ್ಥಾನದ ಬಗ್ಗೆ ಯಾವುದೇ ತರಹದ ಮಾಹಿತಿಗಳನ್ನ ನೀಡಿಲ್ಲ. ದಯವಿಟ್ಟು ತಿಬ್ಬಾದೇವಿ ತ್ರಿಪುರ ಸುಂದರಿ ತಿಬ್ಬಾದೇವಿ ದೇವಸ್ಥಾನದ ವಿಡಿಯೋನ ಮಾಡಿ ಎಲ್ಲಾ ಭಕ್ತಾದಿಗಳಿಗೂ ಸಮರ್ಪಣೆ ಮಾಡಿ ಅಂತ ಸಾಕಷ್ಟು ಜನ ಭಕ್ತಾದಿಗಳು ಕರೆಯನ್ನ ಮಾಡಿ ಕೇಳ್ತಾ ಇದ್ರು. ಆದ್ದರಿಂದ ಇಂದು ಮೂಗೂರು ಗ್ರಾಮದಲ್ಲಿರ್ತಕ್ಕಂಥ ತ್ರಿಪುರ ಸುಂದರಿ ತಿಬ್ಬಾದೇವಿ ದೇವಸ್ಥಾನದ ಮಾಹಿತಿಯನ್ನ ನೀಡ್ತೀನಿ. ದಯವಿಟ್ಟು ಭಕ್ತಾದಿಗಳು ನಿರೀಕ್ಷಿಸಿ. ಬಂಧುಗಳೇ, ಕೊಳ್ಳೇಗಾಲದಿಂದ ಸರಿಸುಮಾರು ಒಂದು 6ರಿಂದ 7 ಕಿಲೋಮೀಟರ್ ಅಂತರದಲ್ಲಿ ನಾವು ಚಿಲಕವಾಡಿ ಬೆಟ್ಟಕ್ಕೆ ಆಗಮಿಸಬಹುದು. ತಾವಿಲ್ಲಿ ವೀಕ್ಷಣೆ ಮಾಡಿ. ಕುಂತೂರು ಗ್ರಾಮದಿಂದ ಸ್ವಲ್ಪ ಮುಂದೆ ಬಂದ್ರೆ ನಮ್ಗೆ ಚಿಲಕವಾಡಿ ಬೆಟ್ಟ. ಏನು ಈ ಒಂದು ದೇವರ ಸನ್ನಿಧಿಯಲ್ಲಿ ದುರ್ಗಾ ಪರಮೇಶ್ವರಿ ತಾಯಿಯ ದರ್ಶನವನ್ನ ಭಕ್ತಾದಿಗಳು ಪಡೆಯಬಹುದು. ಹಾಗೆ ಶಂಭುಲಿಂಗೇಶ್ವರ ಸ್ವಾಮಿಯವರ ದರ್ಶನವನ್ನು ಸಹ ಪಡೆಯಬಹುದು. ತಾವಿಲ್ಲಿ ವೀಕ್ಷಣೆಯನ್ನ ಮಾಡಿ. ಸೊ ಕಾರಣಾಂತರಗಳಿಂದ ಏನು ಈ ಒಂದು ಸನ್ನಿಧಿಯ ವಿಡಿಯೋಗಳನ್ನ ಅಳಿಸಬೇಕಾಯ್ತು, ಆದ್ದರಿಂದ ಅಳಿಸಿದ್ದೀನಿ. ತಾಯಿ ದುರ್ಗಾ ಪರಮೇಶ್ವರಿಯ ದರ್ಶನವನ್ನ ಒಮ್ಮೆ ಕಣ್ತುಂಬ್ಕೊಳ್ಳಿ. ಗುರುಗಳ ಅಲ್ಲಿ ಯಾರಿದ್ದಾರೆ? ಗುರುಗಳಲ್ಲಿ ಇದ್ದಾರಾ? ಅದು ಸ್ವಾಮಿ ವಯಸ್ಸಾಗಿ, ಹಾ ಗೊತ್ತು ಗೊತ್ತು, ಅದು ಲಾಸ್ಟ್ ಟೈಮ್ ಬಂದಿದೆ, ಗೊತ್ತಾಯ್ತು. Okay okay okay. So last time ನಮ್ಗೆ ಇಲ್ಲಿ ಒಬ್ರು ತಮ್ಮಡಪ್ಪವ್ರು ಇದ್ರು, ಅವರು ಒಂದಷ್ಟು ಮಾಹಿತಿಗಳನ್ನ ನೀಡಿದ್ರು. ಸೊ ತಾಯಿ ದುರ್ಗಾ ಪರಮೇಶ್ವರಿ ತಾಯಿ ಈ ಒಂದು ಸನ್ನಿಧಿಯಲ್ಲಿ ಒಡೆದು ಮೂಡಿರ್ತಕ್ಕಂಥ ತಾಯಿ ಸನ್ನಿಧಿ ಇದಾಗಿರ್ತದೆ ಬಂಧುಗಳೇ. ಸೊ ದುರ್ಗಾ ಪರಮೇಶ್ವರಿ ಅವರು ಏನಿಲ್ಲಿ ಬಂಡೆ ಸೀಳುಬಿಟ್ಟಿದೆ, ಈ ಒಂದು ಭಾಗವಾಗಿ ಪ್ರವೇಶ ಮಾಡಿ ಇಲ್ಲಿ ನೆಲೆಸಿದ್ದಾರೆ ಅಂತಕ್ಕಂಥ ಒಂದು ಇತಿಹಾಸವನ್ನ ಇಲ್ಲಿ ಪೂಜೆಯನ್ನ ಸಲ್ಲಿಸ್ತಕ್ಕಂಥ ತಮ್ಮಡಪ್ಪರ ಲಾಸ್ಟ್ ಟೈಮು ನಮಗೆ ತಿಳಿಸಿದ್ರು. ಹಾಗೆ ಶಂಭುಲಿಂಗೇಶ್ವರರ ದರ್ಶನವನ್ನ ಒಮ್ಮೆ ಕಣ್ತುಂಬ್ಕೊಳ್ಳಿ. ಸೊ ದುರ್ಗಾ ಪರಮೇಶ್ವರಿ ತಾಯಿಯ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ಳಿ. ಸರ್ ಅದೇ ಸ್ವಲ್ಪ ಗಂಟೆ ಬಾರ್ಸಿ. ಓಕೆ. ಬಂಧುಗಳೇ, ಚಿಲಕವಾಡಿ ಅಂದ್ರೆ ಕೊಳ್ಳೇಗಾಲ ಮತ್ತು ಟಿ ನರಸೀಪುರ ರಸ್ತೆ ಮಾರ್ಗ ಮಧ್ಯದಲ್ಲಿ ಕುಂತೂರು ಬೆಟ್ಟ ಮತ್ತು ಚಿಲಕವಾಡಿ ಬೆಟ್ಟ ವೀಕ್ಷಣೆಯನ್ನ ಭಕ್ತಾದಿಗಳು ಪಡೆಯಬಹುದು. ಓಂ ಶ್ರೀ ಗುರು ಶಂಭುಲಿಂಗೇಶ್ವರ ಸನ್ನಿಧಿ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಿಜಗುಣ ಸ್ವಾಮಿಗಳು ತಪಸ್ಸನ್ನ ಮಾಡಿದ್ರು ಅಂತಕ್ಕಂಥ ಒಂದು ಮಾಹಿತಿಯನ್ನ ನಮ್ಮ ತಮ್ಮಡಪ್ಪರು ತಿಳಿಸ್ಕೊಟ್ಟಿದ್ರು. ತಾವಿಲ್ಲಿ ವೀಕ್ಷಣೆ ಮಾಡಿ. ಸಿದ್ದೇಶ್ವರ ಸ್ವಾಮಿ ದೇವರ ಸನ್ನಿಧಿ ಇದಾಗಿರ್ತದೆ, ಶಂಭುಲಿಂಗೇಶ್ವರ ದೇವರ ಸನ್ನಿಧಿ ಇದಾಗಿರ್ತದೆ.
ಹಾಗೆ ಈ ಭಾಗವಾಗಿ ಬಂದ್ರೆ ಸಿದ್ದೇಶ್ವರರು ಮತ್ತೆ ವೀರಭದ್ರೇಶ್ವರರು ಈ ಒಂದು ಸನ್ನಿಧಿಯಲ್ಲಿ ನೆಲೆಸಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಸೊ ಈಗ ನಾನು ವೀರಭದ್ರೇಶ್ವರರ ಸನ್ನಿಧಿಗೆ ಪ್ರವೇಶ ನೀಡ್ತೀನಿ. ಭಕ್ತಾದಿಗಳು ವೀರಭದ್ರೇಶ್ವರರ ದರ್ಶನವನ್ನ ಕಣ್ತುಂಬ್ಕೊಳ್ರಪ್ಪ. ದಯಮಾಡಿ ವೀರಭದ್ರೇಶ್ವರರ ದರ್ಶನ ಕಣ್ತುಂಬ್ಕೊಳ್ಳಿ. ಹಾಗೆ ಇಲ್ಲಿ ಬಾಗಿಲಾಕಿದೆ, ಸಿದ್ದೇಶ್ವರ ಸ್ವಾಮಿಯ ದೇವರ ಸನ್ನಿಧಿ ಇದಾಗಿರ್ತದೆ. ಹಾಗೆ ನಿಜಗುಣ ಸ್ವಾಮಿಗಳು ತಪಸ್ಸು ಮಾಡಿದಂತಹ ಸ್ಥಳ ಇದಾಗಿರ್ತದೆ. ಸೊ ತಮ್ಡಾಪುರ ಇಲ್ಲ, ಚಿಕ್ಕ ತಮ್ಡಾಪುರ ಇದ್ರು, ಅವ್ರು ಇದ್ದಿದ್ರೆ ಮಾಹಿತಿ ಕೊಡ್ತಿದ್ರು. ಸೊ ಮತ್ತೊಮ್ಮೆ ಬಂದು ಬಹಳ ಸ್ಪಷ್ಟವಾಗಿ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಸೊ ಹೊರವಲಯದಿಂದ ದೇವಸ್ಥಾನದ ವಿಡಿಯೋಗಳನ್ನ ಪ್ರಸಾರವನ್ನ ಮಾಡ್ತಾ ಇದ್ದೀನಿ. ಸೊ ಈಗ ನಾನು ಮೂಗೂರು ಗ್ರಾಮದಲ್ಲಿರ್ತಕ್ಕಂಥ ತಿಬ್ಬದೇವಿ ದೇವಸ್ಥಾನಕ್ಕೆ ಪ್ರವೇಶವನ್ನ ನೀಡಬೇಕು. ತ್ರಿಪುರ ಸುಂದರಿ ತಿಬ್ಬದೇವಿ ದೇವಸ್ಥಾನ ಅಂತ ಕರೀತಾರೆ. ಸೊ ಈ ಭಾಗವಾಗಿ ಹೋದ್ರೆ ಮಹದೇಶ್ವರರು ತಪಸ್ಸು ಮಾಡಿದಂತಹ ಸ್ಥಳ ಇದೆ. ಸೊ ಮುಂದಿನ ಬಾರಿ ಖಂಡಿತವಾಗ್ಲೂ ಇದಕ್ಕೆ ಹೆಚ್ಚಿನ ಸಮಯವನ್ನು ಕೊಡಬೇಕು. ನಾವು ಬೇಗ ಬೇಗ ಮಾಡ್ಬೇಕಂದ್ರೆ ಆಗೋದಿಲ್ಲ. ಸೊ ಮುಂದಿನ ಬಾರಿ ಮಾಹಿತಿ ನೀಡ್ತೀನಿ. ಸೊ ಚಿಲಕವಾಡಿ ಬೆಟ್ಟ, ಈ ಒಂದು ಬೆಟ್ಟದ ಸಮೀಪದಲ್ಲಿ ಆ ಭಗವಂತ ನೆಲೆಸಿರ್ತಕ್ಕಂಥ ಸ್ಥಳ ವೀಕ್ಷಣೆಯನ್ನ ಪಡೆಯಿರಿ. ಶಂಭುಲಿಂಗೇಶ್ವರರು ನೆಲೆಸಿರ್ತಕ್ಕಂಥ ಸ್ಥಳ ಇದಾಗಿರ್ತದೆ ಬಂಧುಗಳೇ. ಸೊ ಆದಷ್ಟು ಬೇಗ ಈ ವಿಡಿಯೋನ ಪ್ರಸಾರ ಮಾಡ್ತೀನಿ. ಚೆನ್ನಾಗಿದೀವಮ್ಮ. ಬರ್ತೀವಿ ಅಮ್ಮ. ಸ್ವಾಮಿ, ನಾವು ಇಲ್ಲೇ ಮಹದೇಶ್ವರ ಬೆಟ್ಟದವರು.
ವಿಡಿಯೋ ಮಾಡ್ತಾರೆ, ಹೋಗ್ಬಿಡಿ.
ಇದು ಲಾಸ್ಟ್ ಟೈಮ್ ಬಂದಿದೆ, ವಿಡಿಯೋ ಮಾಡ್ಕೊಂಡು ಹೋಗಿದೆ, ಒಂದಷ್ಟು ಜನಕ್ಕೆ ಪ್ರಸಾರ ಮಾಡಿದ್ವಿ, ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಸೊ ಇವತ್ತು ಒಂದಷ್ಟು ಕಾರ್ಯಕ್ರಮ ಕೊಟ್ಬಿಡೋಣ ಅಂತ ಬಂದಿದೀವಿ. ನಮ್ಗೆ ಗೊತ್ತು, ಪರಿಚಯ ಇದಾರೆ ಇವರು ಸ್ವಾಮಿಗಳು. ಎಲ್ಲಿ ನಿಮ್ ಹುಡುಗರು? ಮೈಸೂರು ಹೋಗಿದಾರಾ? ಸರ್, ನಾ ಇನ್ನೊಂದ್ಸಲ ಬರ್ತೀನಿ, ಇನ್ನೊಂದ್ಸಲ ಮಾಹಿತಿ ಕೊಡ್ತೀನಿ. ಇದೊಂದು ದೇವ್ರ ದರ್ಶನ ಮಾಡಿಸ್ಬಿಡ್ತೀನಿ. ಮತ್ತೆ ಬರ್ತೀನಿ, ಯಾಕಂದ್ರೆ ಅದು ಇತಿಹಾಸ ಇನ್ನೂ ಸ್ವಲ್ಪ ಸ್ಪಷ್ಟವಾಗಿ ತಕೊಬೇಕು. ನಾನು ಮತ್ತೆ ಬಂದು ನಾನು ಮಾಹಿತಿ ತಗೊಳ್ತೀನಿ. ಶಂಭುಲಿಂಗೇಶ್ವರರು ನೆಲೆಸಿರುವ ಪುಣ್ಯಕ್ಷೇತ್ರ ಇದಾಗಿರ್ತದೆ. ಶಂಭುಲಿಂಗೇಶ್ವರರ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬಿಕೊಳ್ಳಿ. ಸೊ ಈ ಒಂದು ಭಗವಂತನ ಸನ್ನಿಧಿಗೆ ಆಗಮಿಸಿದಲ್ಲಿ ಸೊ ಮಕ್ಕಳ ಭಾಗ್ಯ ಇನ್ನಿತರ ಕೋರಿಕೆಗಳನ್ನ ಸಂಪೂರ್ಣಗೊಳಿಸಬಹುದು. ಸೊ ಇಲ್ಲಿ ಒಂದು ಸಣ್ಣದಾದ ಒಂದು ಗುಹೆಯನ್ನ ವೀಕ್ಷಣೆ ಮಾಡ್ಬೋದು. ಈ ಒಂದು ಮಾರ್ಗ ಪ್ರಭುಲಿಂಗ ಸ್ವಾಮಿ ಬೆಟ್ಟದವರೆಗೂ ಸಹ ಇಲ್ಲಿ ಒಂದು ಸುರಂಗ ಮಾರ್ಗವಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ನಮ್ಮ ತಮ್ಮಡಪ್ಪ ಅವರು ತಿಳಿಸ್ಕೊಟ್ಟಿದ್ರು. ತಾವಿಲ್ಲಿ ವೀಕ್ಷಣೆಯನ್ನ ಮಾಡ್ತಾ ಇದ್ರೆ ಒಂದು ಚಿಕ್ಕದಾದ ಒಂದು ಗುಹೆ ಇದೆ. ಸೊ ಈ ಒಂದು ಗುಹೆಯಿಂದ ನಾವು ಶಂಭುಲಿಂಗನಗಿರಿ ಬೆಟ್ಟದಿಂದ ಸೊ ನಾವು ಪ್ರಭುಲಿಂಗ ಸ್ವಾಮಿ ಬೆಟ್ಟಕ್ಕೆ ಪ್ರವೇಶವನ್ನ ನೀಡ್ಬೋದು. ಈಗ ನಾವು ಶಂಭುಲಿಂಗೇಶ್ವರ ದೇವರ ಸನ್ನಿಧಿಯ ಪುಣ್ಯಕ್ಷೇತ್ರದಲ್ಲಿದ್ದೇವೆ. ಹಾಗೆ ಸೊ ತಾವಿಲ್ಲಿ ವೀಕ್ಷಣೆಯನ್ನು ಮಾಡಬಹುದು. ಇಲ್ಲಿ ಒಂದು ಚಿಕ್ಕದಾದ ಬಸವ ಇದೆ. ಸೊ ಈ ಒಂದು ಬಸವ ಮೇಲ್ ಕೆತ್ತಿದ್ರೆ ಸೊ ಅದು ಕೈಗೆ ಬಂದ್ರೆ ಮಕ್ಕಳ ಭಾಗ್ಯ ಲಭಿಸುತ್ತದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸಿದ್ರು. ಈ ಒಂದು ಬಸವ ಏನಾದ್ರು ಕೈಯಲ್ಲಿ ಎತ್ತಕ್ಕಾಗಿಲ್ಲ ಅಂದ್ರೆ ಸೊ ಅವ್ರ ಕಾರ್ಯಗಳು ಆಗೋದಿಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನು ಸಹ ತಿಳಿಸಿದ್ರು. ಬಹಳ ಮುಖ್ಯವಾದ ಮಾಹಿತಿಯನ್ನು ತಿಳಿಸಿದ್ರು. ಸೊ ಶಂಭುಲಿಂಗೇಶ್ವರ ದೇವರ ಸನ್ನಿಧಿಯ ಪವರ ಪುಣ್ಯಕ್ಷೇತ್ರ ಇದಾಗಿರ್ತದೆ ಬಂಧುಗಳೇ. ಯಜಮಾನ್ರೆ ಬರ್ತೀವಿ ಗುರುಗಳೇ ಸ್ವಾಮಿ. ಹಾ ಅಮ್ಮ, ಇನ್ನೊಂದ್ಸಲ ಬರ್ತೀನಿ ನಾನು, ಸ್ವಲ್ಪ ಅರ್ಜೆಂಟ್ ಇದು ಮೂಗೂರ್ಗ್ ಹೋಗ್ಬೇಕು. ಹೀಗೆ ರಸ್ತೆ ಮಾರ್ಗ ಮಧ್ಯೆ ಬಂದ್ನಲ್ಲ, ಸ್ವಲ್ಪ ಹಾಗೆ ವಿಡಿಯೋ ಮಾಡುವಂತ. ಅದೇನ್ ಮಠವ ಅದು ಸ್ವಾಮಿ? ಅದು ಮಠವ ಅದು? ಏನ್ ಮಠ ಅದು? ಓ, ನಿಜಗುಣ ಸ್ವಾಮಿಗಳ ಮಠ. ಹಾ, ಓಕೆ. ಶನೀಶ್ವರ ದೇವಸ್ಥಾನ ಇದು. ಓಕೆ ಓಕೆ, ಬರ್ತೀನಿ ನಾನು, ಇನ್ನೊಂದ್ಸಲ ಬರ್ತೀನಿ.
ಇದು ನೀವು ಮ್ಯಾರೇಜ್ ಆಗಿಲ್ವಾ?
ಯಾರ್ದು ಆಗಿದೆಮ್ಮ? ಯಾಕಮ್ಮ? ಅಯ್ಯಯ್ಯೋ, ನಾನ್ ಚಿಕ್ಕ ಹುಡುಗನ್ ತರ ಇದಾನ. ಅಕ್ಕರು ಮ್ಯಾರೇಜ್ ಮಾಡ್ಕೊಂಡಿದ್ದಾರೆ ಅಂತ ಕೇಳ್ತಾರೆ. ಬಂಧುಗಳೇ, ಏನು ಈ ಒಂದು ಚಿಲಕವಾಡಿ ಬೆಟ್ಟದಲ್ಲಿ ದುರ್ಗಾ ಪರಮೇಶ್ವರಿ ತಾಯಿ ಸನ್ನಿಧಿ, ಶಂಭುಲಿಂಗೇಶ್ವರ ದೇವರ ಸನ್ನಿಧಿ, ಮತ್ತೆ ನಿಜಗುಣ ಸ್ವಾಮಿಗಳು ತಪಸ್ ಮಾಡಿದಂತಹ ಸ್ಥಳ, ಸಿದ್ದೇಶ್ವರ, ವೀರಭದ್ರೇಶ್ವರರು, ಸಾಕಷ್ಟು ಮಾಹಿತಿಯನ್ನ ಈಗಾಗಲೇ ಪರಿಚಯ ಮಾಡಿದ್ದೀನಿ ಅಷ್ಟೇ. ಇದರ ಸಂಪೂರ್ಣವಾದ ಇತಿಹಾಸವನ್ನ ಮತ್ತೊಮ್ಮೆ ಪ್ರಸಾರವನ್ನ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಈಗ ನಾವು ಮೂಗೂರು ಗ್ರಾಮದಲ್ಲಿರ್ತಕ್ಕಂಥ ತ್ರಿಪುರ ಸುಂದರಿ ತಿಬ್ಬಾದೇವಿ ದೇವಸ್ಥಾನಕ್ಕೆ ಪ್ರವೇಶವನ್ನ ನೀಡೋಣ, ಬನ್ನಿ.